ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ಲರಿಗೂ ಕೂಡ ಧನ್ಯವಾದಗಳು. ಕಟಕ ರಾಶಿಯವರಿಗೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಜನವರಿಲಿ ಏನು ಬರ್ತಾ ಇದೆ, ಏನು ಬದಲಾವಣೆಗಳು ಆಗ್ತಾ ಇದೆ ಈ ಮಂತಲ್ಲಿ ಅಂತ ನೋಡೋಣ. ಕಟಕ ರಾಶಿಯವರಿಗೆ ಪ್ರ ಜನವರಿ ತಿಂಗಳಲ್ಲಿ ಏನು ಬದಲಾವಣೆಗಳು ಆಗ್ತಾ ಇದೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಮೊದಲನೇ ತಿಂಗಳಲ್ಲಿ ಯಾವ ಬದಲಾವಣೆಗಳು ಕಟಕ ರಾಶಿಯವರಿಗೆ ಆಗ್ತಾ ಬರ್ತಾ ಇದೆ, ಏನು ಬರ್ತಾ ಇದೆ? Thank you. ಒಂದು ನಂಬಿಕೆನ ಫಸ್ಟು ಇಟ್ಕೊಳ್ಬೇಕಾಗಿದೆ. ನಿಮ್ಮ ಜೀವನ ಒಂದು ರೀತಿಯ ಒಂದು ಒಳ್ಳೆ ರೀತಿಯಲ್ಲಿ, ಒಂದು ಒಳ್ಳೆ ಗುಡ್ ರೀತಿಯಲ್ಲಿ, ಅಂದರೆ ಒಂದು ಕರ್ಮದ ರೀತಿಯಲ್ಲಿ ನಿಮ್ಮ ಕರ್ಮಗಳು ಏನಿದೆ ಅದೆಲ್ಲವೂ ಕೂಡ ಮುಗ್ದೋಗಿ, ನಿಮ್ಮ ಇಷ್ಟು ದಿನ ಏನು ಪೇಯ್ನಲ್ಲಿ ಇದ್ರಿ ಆ ಕರ್ಮಗಳೆಲ್ಲ ಮುಗ್ದೋಗ್ದ್ರಲ್ಲಿದ್ರೆ ನಿಮ್ಮ ಜೀವನಕ್ಕೆ ಒಂದು ಹೊಸ ಜೀವನ ಸ್ಟಾರ್ಟ್ ಆಗೋದ್ರಲ್ಲಿದೆ. ಒಂದು ಫೀ ವೀಲ್ ಆಫ್ ಫಾರ್ಚೂನ್ ಬಂದಿರೋದ್ರಿಂದ ಇಷ್ಟು ದಿನ ಏನು ಟೈಮ್ ಇತ್ತು ಆ ಕರ್ಮಾಸ್ ಎಲ್ಲ ಕಂಪ್ಲೀಟ್ ಆಗಿದೆ. ಅದ್ರ ಕಡೆ ಗಮನನ ಕೊಡಿ. ಅದು ಹೆಚ್ಚಿನ ಮಟ್ಟಿಗೆ ಒಂದು ಒಳ್ಳೆ ರೀತಿ ಒಂದು ಚಾಲೆಂಜಸ್ ಏನಿತ್ತು ಆ ಚಾಲೆಂಜಸ್ನ ರಿಮೂವ್ ಮಾಡೋದ್ರಲ್ಲಿ ಇದೇ ಜನವರಿ ಮಂತು ಅಂತಲೂ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ನಿಮ್ಮ ಜೀವನಕ್ಕೆ ಒಂದು ಟ್ರಾನ್ಸ್ಫಾರ್ಮೇಷನ್ ಬರ್ತಾ ಇರುವಂಥದ್ದು, ಒಂದು ಟ್ರಾನ್ಸ್ಫಾರ್ಮೇಷನ್ ನಂಬಿಕೆನ ಇಟ್ಕೋಬೇಕಾಗಿದೆ. ನೀವು ನಂಬಿಕೆನ ಇಟ್ಕೊಳ್ಳಿ. ನಂಬಿಕೆನ ಇಟ್ಕೊಂಡಿದ್ದಲ್ಲಿ I hope ನೀವು ನಂಬಿಕೆನ ಸ್ಪಿರಿಚುವಲಿ ಕಡೆ ಆಗಿರ್ಬೋದು, ತುಂಬ ಹೆಚ್ಚಿನ ಮಟ್ಟಿಗೆ ನೀವು ಇಟ್ಕೊಂಡಿದ್ರೆ ನೀವೊಬ್ಬರು ಸ್ಟಾರ್ ಆಗೋದ್ರಲ್ಲೂ ಕೂಡ ಇರುವಂಥ ಸಾಧ್ಯತೆಗಳು ಕೂಡ ಇದೆ. ತುಂಬ ಚಾಲೆಂಜಸ್ ಇತ್ತು, ಅದರಿಂದ ಹೊರಗಡೆ ಕೂಡ ಬರ್ತಾ ಇದ್ದಾರೆ. ನಂಬಿಕೆನ ಇಟ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಕಡೆಯಿಂದ ಆಗಿರ್ಬೋದು, ನಿಮ್ಮ ಫ್ರೆಂಡ್ಶಿಪ್ ಇರ್ಬೋದು, ನಿಮ್ಮ ರಿಲೇಷನ್ಶಿಪ್ಪಿಂದ ಮೋಸ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ದಯವಿಟ್ಟು ಹೋಗಿದ್ರೆ ದಯವಿಟ್ಟು ಹುಷಾರಾಗಿ ಇರಿ ಅಂತಲೂ ಇದೆ. ಪಾಪ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಮ್ಯಾರೇಜ್ ಕೂಡ ಆಗುವಂಥದ್ದು, ಲವ್ ನಿಮ್ಮ ಪ್ರೀತಿ ಬರುವಂಥದ್ದು, ಒಂದು ಪಾಸಿಟಿವ್ ಆಗಿ ಇರ್ತೀರ ಈ ಮಂತಲ್ಲಿ, ಒಂದು ಪಾಸಿಟಿವಿಟಿ ಇರುತ್ತೆ. ಪಾಪು ಆಗೋದ್ರ ಬಗ್ಗೆ ಕೇಳ್ಬೋದು. ನಿಮ್ಮ ಮಗ ನಿಮ್ಮ ಮಗನ್ನ ನೀವು ನಿಮ್ಮ ಮಗ ಆಗಿರ್ಬೋದು, ನಿಮ್ಮ ಬ್ರದರ್ ಆಗಿರ್ಬೋದು, ಯಾರು ನಿಮ್ಮ ಮನೆಗೆ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಟ್ರಾವೆಲಿಂಗ್ ಕೂಡ ಇದೆ. ಒಂದು ಟೀಮ್ ವರ್ಕಲ್ಲಿ ಕೆಲಸ ಮಾಡ್ತೀರಾ, ಒಂದು ಟ್ರಾವೆಲಿಂಗ್ ಇರುತ್ತೆ. ಟೀಮ್ ವರ್ಕಲ್ಲಿ ಎಲ್ಲರೂ ಸೇರಿ ಎಲ್ಲೋ ಔಟ್ಸೈಡ್ ಹೋಗುವಂಥದ್ದು ಇದೆ. ಮತ್ತು ಎಷ್ಟೇ ಜನ ಇದ್ರೂ ಕೂಡ ನೀವೇ ಬೇಕು ಅಂತ ನಿಮ್ಮ ಪರ್ಸನ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ ಈ ಮಂತ್ ಒಳಗಡೆ.
ಜನವರಿ ಮಂತಲ್ಲಿ. ಮತ್ತು ಏನೋ ಐಡಿಯಾಸನ್ನು ಮಾಡ್ತಿದ್ದಾರೆ, ನಿಮಗೋಸ್ಕರ ಮಾಡ್ತಾ ಇರ್ಬೋದು, ಅವ್ರ ಪರ್ಸನ್ಗೋಸ್ಕರ ಮಾಡ್ತಾ ಇರ್ಬೋದು. ಬಟ್ ಅಲ್ಲಿ ಅವ್ರಿಗೆ ಅಂದ್ಕೊಂಡಿರುವಂಥದ್ದು ಆಗ್ತಾ ಇಲ್ಲ. ಕೆಲವನ್ನ let go ಮಾಡಿ ಒಂದು ಹ್ಯಾಪಿ ಟೈಮ್ ಬರುತ್ತೆ, ಒಂದು ಹ್ಯಾಪಿ ಇನ್ಸಿಡೆನ್ಸ್ ನಡೆಯುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ಗುಡ್ ನ್ಯೂಸನ್ನು ಕೇಳ್ತೀರಾ, ಎಲ್ಲರನ್ನೂ ಕೂಡ ಒಂದು ಅಟ್ರಾಕ್ಟಿವ್ ಆಗಿ ಇಡ್ತೀರಾ. ಅಂದರೆ ಒಂದು ಅಟ್ರಾಕ್ಟಿವ್ ಒಂದು ವೀಲ್ ಪವರ್ ಈ ಮಂತಲ್ಲಿ ನಿಮಗೆ ಇರುತ್ತೆ. ಒಂದು ನಾಲೆಡ್ಜ್ ವಿಚಾರವಾಗಿ ಅಂತಲೂ ಕೂಡ ಹೋದರೆ ನೀವು ತುಂಬ ಸ್ಟ್ರಾಂಗ್ ಆಗಿ ಇರ್ತೀರ. ಒಂದು ನೀವು ಹೊಸ ಬಿಗಿನಿಂಗ್ ಸ್ಟಾರ್ಟ್ ಆಗೋದ್ರಲ್ಲಿ ಇದೆ, ಒಂದು ಸ್ಟ್ರಾಂಗ್ ಆಗಿ ಇರ್ತೀರ ನೀವು. ಪ್ರೀತಿ ವಿಚಾರ ಅಂತ ಬಂದರೆ ಪ್ರೀತಿಲೂ ಕೂಡ ಚೆನ್ನಾಗಿ ಎಲ್ರಿಗೂ ಪ್ರೀತಿ ತೋರಿಸುವಂಥದ್ದು, ಒಂದು ಎಲ್ಲ ರೀತಿಯಲ್ಲಿ ಅಂದರೆ ಫೈನಾನ್ಷಿಯಲಿ ಇರ್ಬೋದು, ಪ್ರೀತಿ ವಿಚಾರ ಇರ್ಬೋದು, ಒಂದು ಮೈಂಡ್ ಗೇಮ್ ಇರ್ಬೋದು, ಒಂದು ಫುಲ್ ಎಲ್ಲವೂ ಕೂಡ ನಿಮ್ಮ ಕಂಟ್ರೋಲಲ್ಲೇ ಇರುತ್ತೆ ಈ ಮಂತಲ್ಲಿ. ಮತ್ತು ನೀವು ಅಂದ್ಕೊಂಡಿರ್ತೀರ ತುಂಬ ಟ್ರಾವೆಲಿಂಗ್ ಇರುತ್ತೆ. ಈ ಕಟಕ ರಾಶಿಯವರಿಗೆ ತುಂಬ ಟ್ರಾವೆಲಿಂಗ್ಸ್ ಇರುತ್ತೆ. ಐಡಿಯಾ ಮಾಡಿ ಐಡಿಯಾ ಮಾಡಿ ಟ್ರಾವೆಲಿಂಗ್ಗೆ ಹೋಗುವಂಥದ್ದು ಇದೆ. ಇವಾಗ ಈ ಥರ ಹೋಗಬೇಕು, ಇವತ್ತಿನ ದಿನ ಹಿಂಗೆ ಹೋಗಬೇಕು, ನೀವು ನಾನು ಸ್ಟ್ರಾಂಗ್ ಈ ಥರ ಯೋಚನೆ ಮಾಡುವಂಥದ್ದು ಇದೆ. ಮತ್ತು ಪಾಪು ನೋಡೋದಕ್ಕೂ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಯಾವುದೋ ಬೇಬಿನ ನೋಡೋದಕ್ಕೆ ಹೋಗ್ತಾ ಇರಾ ಹೋಗ್ತಾ ಇದ್ದೀರಾ, ಬಟ್ ಇಲ್ಲಿ ಸ್ಟಾರ್ ಆಗ್ತಾ ಇದ್ದೀರಾ, ನೀವು ಯಾರಿಂದನೂ ಮೋಸ ಹೋಗ್ತಾ ಇದ್ದೀರಾ, ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ಯಾರೋ ಇಲ್ಲಿ ನಿಮಗೆ ದುಡ್ಡು ಕೊಡುವಂಥ ಸಾಧ್ಯತೆಗಳು ಕೂಡ ಇದೆ. ನೀವು ಕೂಡ ದುಡ್ಡನ್ನು ಕೊಡ್ಬೋದು. ದುಡ್ಡು ಕೊಡಬೇಕಾಗಿರೋರು ನಿಮಗೆ ಕೊಡಲಿ ಅಂತ ವೆಯ್ಟ್ ಮಾಡ್ತಾ ಇರ್ಬೋದು. ಒಂದು ಪ್ರಮೋಷನ್ ಕೂಡ ಒಂದು ಪ್ರಮೋಷನ್ ಕೂಡ ನಿಮಗೆ ಸಿಗ್ತಾ ಇರುವಂಥದ್ದು, ಪ್ರಮೋಷನ್ ಸಿಗುವಂಥದ್ದು. ಎಲ್ಲೋ ಪ್ರಯಾಣ ಕೂಡ ಮಾಡ್ತಾ ಇದ್ದೀರಾ, ದೇವರ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ, ಗಾಡಿ ತಗೊಳ್ಳೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಗಾಡಿ ಕೂಡ ತಗೊಳ್ಳುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಕಂಟ್ರೋಲಲ್ಲಿ ಇರುತ್ತೆ. ಒಂದು ಏನೇ ಮೂಮೆಂಟ್ ಇದ್ರೂ ಕೂಡ ಈ ಮಂತಲ್ಲೇ ನಿಮ್ಮ ಕಂಟ್ರೋಲಲ್ಲೇ ಇರುತ್ತೆ. ಏನೇ ಆದ್ರೂ ಕೂಡ ನಿಮ್ಮ ಕಂಟ್ರೋಲಲ್ಲೇ ಇರುತ್ತೆ. ಯಾರೋ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ಒಂದು ಒಳ್ಳೆ ರೀತಿಯ ಪಾಸಿಟಿವ್ ಎನರ್ಜಿ ಜನವರಿ ಮಂತಲ್ಲಿ ನಿಮ್ಮ ಜೊತೆ ಇರುತ್ತೆ. ಒಂದಿಷ್ಟು ಮೋಸಗಳಾಗುತ್ತೆ, ಅದ್ರ ಕಡೆ ಗಮನನ ಕೊಡಿ. ಅದರ್ವೈಸ್ ಮಿಕ್ಕಿದೆಲ್ಲವೂ ಕೂಡ ಚೆನ್ನಾಗಿದೆ. ಟ್ರಾವೆಲಿಂಗ್ ಇರುತ್ತೆ, ದುಡ್ಡು ಕೂಡ ಬರುವಂಥದ್ದು ತುಂಬ ಚೆನ್ನಾಗಿ ಇರುತ್ತೆ. ಫ್ಯಾಮಿಲಿ ಕಡೆಯಿಂದ ಆಸ್ತಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಮಾತುಕತೆಗಳಾಗುವಂಥದ್ದು, ನಾಯಿ ಮರಿ ತಂದು ಸಾಕುವಂಥದ್ದು, ಮಕ್ಕಳ ಜೊತೆ ಫ್ಯಾಮಿಲಿ ಜೊತೆ ಹ್ಯಾಪಿನೆಸ್ ಅಂದರೆ ಫ್ಯಾಮಿಲಿ ಜೊತೆ ಖುಷಿಯಾಗಿ ಇರುವಂಥದ್ದು, ಹೊಸ ಮನೆ ತಗೊಳ್ಳುವಂಥದ್ದು ಇದೆ. ತುಂಬ ಪ್ರೀತಿ ವಿಶ್ವಾಸದಿಂದ ಈ ಮಂತಲ್ಲಿ ಇರ್ತೀರಾ ನೀವು, ತುಂಬ ಖುಷಿಯಾಗಿ ಇರ್ತೀರಾ. ಒಂದು ಲವ್ ಯೂನಿಯನ್ ಕನೆಕ್ಟ್ ಆಗುವಂಥದ್ದು, ಯೂನಿಯನ್ ಆಗುವಂಥದ್ದು, ಒಂದು ರಿಲೇಷನ್ ರಿಲೇಷನ್ಶಿಪ್ ಕೂಡ ಚೆನ್ನಾಗಿ ಆಗ್ತೀರಾ. ತುಂಬ ಪ್ರೀತಿ ಇರುತ್ತೆ ಈ ಮಂತಲ್ಲಿ. ತುಂಬ ಫಾಸ್ಟಾಗಿ ಸ್ಪೀಡಾಗಿ ಆ್ಯಕ್ಷನ್ನ ತಗೋತೀರಾ. ಏನೇ ನಿರ್ಧಾರ ಮಾಡಬೇಕು, ಏನಾದರೂ ಒಂದು ಕ್ವಿಕ್ಕಾಗಿ ಮಾಡಬೇಕು ಅಂತ ಒಂದು ಸ್ವಲ್ಪ ಬೇಗ ಬೇಗ ನಿರ್ಧಾರಗಳನ್ನು ತಗೊಳ್ಳುವಂಥ ಸಾಧ್ಯತೆಗಳು ಕೂಡ ಇದೆ. ಚೇಂಜ್ ಆಗುತ್ತೆ. ಗುಡ್ ನ್ಯೂಸ್ ಕೂಡ ಕೇಳ್ತೀರಾ ಈ ಮಂತಲ್ಲಿ. ಏನೋ ಒಂದು ಗುಡ್ ನ್ಯೂಸ್ ಬರೋದ್ರಲ್ಲಿ ಇದೆ. ಒಂದಿಷ್ಟು ವಿಷಯಗಳಲ್ಲಿ ಬ್ಯಾಲೆನ್ಸ್ ಮಾಡ್ತಾ ಇರ್ತೀರ. ಒಂದು ಟೈಮ್ ಆಗಿರ್ಬೋದು, ಒಂದು ಏನೋ ಬ್ಯಾಲೆನ್ಸಿಂಗ್ ಮೂಡಲ್ಲೇ ಈ ಮಂತಲ್ಲಿ ಇರ್ತೀರ. ಒಂದು ಬ್ಯಾಲೆನ್ಸ್ ಎರಡೆರಡು ಥರ ಯೋಚನೆ ಮಾಡೋದು, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇರೋಲ್ಲ. ಬಟ್ ನೀವು ತುಂಬ ತುಂಬಾ ಬ್ರಿಲಿಯಂಟ್ ಇದ್ದೀರ. ತುಂಬ ಅಂದರೆ ತುಂಬಾ ಬ್ರಿಲಿಯಂಟ್ ಕೂಡ ಇದ್ದೀರ. ಸ್ಪಿರಿಚುವಲಿನೂ ಕೂಡ ತುಂಬ ಚೆನ್ನಾಗಿದೆ. ದೇವರ ಪ್ರಾರ್ಥನೆನ ಮಾಡೋದು, ದೇವರ ಮೇಲೆ ನಂಬಿಕೆನ ಇಡೋದು, ಒಂದು ತುಂಬ ಸ್ಪಿರಿಚುವಲಿ ಕಡೆ ತುಂಬ ಚೆನ್ನಾಗಿರ್ತಾರೆ, ತುಂಬ ಬ್ರಿಲಿಯಂಟ್ ಇರ್ತಾರೆ. ನಿಮ್ಗೆ ಯಾವುದೋ ರೀತಿಯ ಒಂದು ಶಕ್ತಿ ಇರ್ಬೋದು. ನಿಮಗೆ ನಿಮ್ಮ ಜೀವನಕ್ಕೆ ಬೇಕಾಗಿರುವಂಥದ್ದು ಒಂದು ನಂಬಿಕೆ. ಆ ನಂಬಿಕೆನ ಇಟ್ಕೊಳ್ಳಿ. ಆ ನಂಬಿಕೆನ ಇಟ್ಕೊಂಡಿದ್ದಲ್ಲಿ ಈ ಮಂತಲ್ಲಿ ನೀವು ಅಂದ್ಕೊಂಡಿರುವಂಥ ಎಷ್ಟೋ ಕೆಲಸಗಳು ಆಗತ್ತೆ. ನಂಬಿಕೆನ ಇಟ್ಕೋಬೇಕಾಗಿದೆ. ಹೆಲ್ತ್ ಕಡೆ ಗಮನನ ಕೊಡಿ. ಹೆಲ್ತ್ ಕಡೆ ತುಂಬ ಪ್ರಾಬ್ಲಮ್ಸ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಹೆಲ್ತ್ ಕಡೆ ಗಮನ ಕೊಟ್ಟಿದ್ದಲ್ಲಿ ಒಂದಿಷ್ಟು ಸಮಸ್ಯೆಗಳು, ನಿಮ್ಮ ಆರೋಗ್ಯ ಸಮಸ್ಯೆಗಳು ಕಂಟ್ರೋಲ್ಗೆ ಬರುತ್ತೆ. ಒಂದು ಹೆನ್ ಇಂಪ್ರೂವ್ ಹೆಲ್ತ್ ಹೆಲ್ತ್ ಕಡೆ ಗಮನನ ಕೊಡಿ. ನಂಬಿಕೆನ ಇಟ್ಕೊಳ್ಳಿ, ನಿಮ್ಮ ಜೀವನ ಮುಂದುವರಿಯುತ್ತೆ. ಒಂದಿಷ್ಟು ವಿಷಯಗಳಿಗೆ ನೋವು ಅಂತಲೂ ಇದೆ, ನೀವು ಸರಿಯಾಗಿ ಗಮನ ಕೊಡ್ತಾ ಇಲ್ಲ ಅಂತಲೂ ಇರ್ಬೋದು. ಹೆಲ್ತ್ ಕಡೆ ದಯವಿಟ್ಟು ಗಮನನ ಕೊಡಿ. ಒಂದು ವರ್ಷದೊಳಗಡೆ ನೀವು ಅಂದ್ಕೊಂಡಿರುವಂಥ ಕೆಲಸಗಳನ್ನು ಮಾಡ್ತೀರಾ. ಒಂದಿಷ್ಟು ವಿಷಯಗಳ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಟ್ರೈ ಮಾಡಿ, ತಿಳ್ಕೊಂಡು ಮುಂದುವರಿಯಿರಿ. ಆಗ ನಿಮಗೆ ಸಿಗಬೇಕಾಗಿರುವಂಥ ಸೊಲ್ಯೂಷನ್ಗಳು ನಿಮಗೆ ಸಿಗುತ್ತೆ. ಏಂಜಲ್ಸನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ಏಂಜಲ್ಸನ್ನು ಪ್ರೇಯರ್ ಮಾಡ್ಕೊಳ್ಳಿ. ನಿಮಗೆ ಯಾಕೆ ಈ ಥರ ಸೊಲ್ಯೂಷನ್ಗಳು ಸಿಗ್ತಾ ಇಲ್ಲ ಅಂತ ಯೋಚನೆ ಮಾಡಿದರೆ ಮಾಡ್ಕೊಳ್ಳಿ. ಅಂದರೆ ಏಂಜಲ್ ಸಪೋರ್ಟ್ ನಿಮಗೆ ಸಿಗುತ್ತೆ. ಅದಾದ ನಂತರ ಒಂದು ಬಿಗ್ ಹ್ಯಾಪಿ ಚೇಂಜಸ್ ನಿಮ್ಮ ಜೀವನಕ್ಕೆ ಬರುತ್ತೆ. ಈ ಮಂತಲ್ಲಿ ಒಂದು ಬಿಗ್ ಹ್ಯಾಪಿ ಚೇಂಜಸ್ಸಲ್ಲಿ ಇರುತ್ತೆ. ಈ ಮಂತ್ ಫುಲ್ ಒಂದು ಬಿಗ್ ಹ್ಯಾಪಿ ಚೇಂಜಸ್ಸೇ ಇರುತ್ತೆ. ಹಾಗಾಗಿ ಖುಷಿಯಾಗಿ ಇರಿ ಈ ಮಂತಲ್ಲಿ. ಟೂ ತೌಸಂಡ್ ಟ್ವೆಂಟಿ ಫೈವ್ ಎಲ್ರಿಗೂ ಕೂಡ ಒಳ್ಳೆಯದನ್ನು ಆಗಲಿ ಅಂತ ಕೇಳ್ಕೊಳ್ತಾ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಮತ್ತು ಹ್ಯಾಪಿ ನ್ಯೂ ಇಯರ್ ಎಲ್ರಿಗೂ ಕೂಡ. ಈ ಈ ವರ್ಷ ನೀವು ಅಂದ್ಕೊಂಡಿರುವಂಥದ್ದು ನಿಮ್ಮ ಜೀವನಕ್ಕೆ ಒಂದು ಬಿಗ್ ಹ್ಯಾಪಿ ಚೇಂಜಸ್ ಬರಲಿ ಅಂತ ಕೇಳ್ಕೊಳ್ತಾ ಒಂದು ನಂಬಿಕೆನ ಇಟ್ಕೊಂಡು ಮುಂದುವರಿಸಿ, ಎಲ್ಲವೂ ಕೂಡ ಆಗುತ್ತೆ. ಎಲ್ಲವೂ ಕೂಡ ಯಾವುದಾಗಲ್ಲ ಅದನ್ನು ಏಂಜಲ್ಗೆ ಒಪ್ಪಿಸ್ಬಿಡಿ. ನಿಮ್ಗೆ ಆಗದೆ ಇರುವಂಥದ್ದು ನಿಮ್ಮ ಜೀವನ ಎಲ್ಲವೂ ಕೂಡ ಸರಿ ಹೋಗುತ್ತೆ ಅಂತಲೂ ಹೇಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಕೂಡ ಧನ್ಯವಾದಗಳು.